ಹೋಗಬೇಕು ಅಣ್ಣ. ವಾರದ ಕಲ್ಪಗಳನ್ನು ಸರಳಬೇಕು, ಮಳೆಯ ಬಡಿಯಲಬೇಕು, ಹರಿಯಲಬೇಕು. ದಿನರಾತ್ರಿ ಸೂರ್ಯನ ಕ್ಷೇತ್ರಗಳು ಭಾರತಿಗಂತ ಕಾಣಲೇಬೇಕಾಗಿದೆ.
ನಾವು ಸುವಾಸುರನ ಹೊಸ ಸಂಬೋಧನಾದ ತಪಸ್ಸೈನ ಮಕ್ಕಳಾದ ಸುಂದರ ಮತ್ತು ದೈತ್ಯ ಬಾಂಧವರನ್ನು ಈ ರಂಗಭೂಮಿಯಲ್ಲಿ ಉಳಿದುಕೊಂಡಿದ್ದೇವೆ.
ಹೌದು ಅಣ್ಣ.
ನಾವು ಬ್ರಹ್ಮನ ಕಳೆದ ವರವನ್ನು ಪಡೆದುಕೊಂಡಿದ್ದೇವೆ. ನಮ್ಮಂತ ಸರಿ ಸಮಾನರು ಈ ತ್ರಿಭುವನದಲ್ಲಿ ಯಾರು ಇಲ್ಲ.
ಯಾರು ಇಲ್ಲ.
ಯಮನಡೆದ ಯಮ ಸಂಧಾನ ತಕ್ಕೋ ಶ್ಯಾಮಲಾವತಿ ಅಮರಾವತಿ ಅಧ್ಯಕ್ಷರಾಗುವ ಮೊದಲು ಹರಿಯಲು ಹುಡುಕುತ್ತ ಹೊರಡಲಿ.
ಕಟ್ಟಿದ್ದೇವೆ. ಹಾಗಿದ್ದೇನೆ ಅಣ್ಣ. ಅಣ್ಣ, ಭೂಮಿಯ ಚಾಪಿಯನ್ನು ಶಿರಮಲ್ಲಿ ಹಾಕಿದ ಮಾನವ.
ಆ ಫಲೆ ಫಲೆ ಸೂರ್ಯಚಂದ್ರಗಳು ಗಾಳಿಗಳ ಮಾಡಿ ರಥಗಳನ್ನೆಡೆಸಿದವೋ. ಸೂರ್ಯಚಂದ್ರಗಳು ಗಾಳಿಗಳ ಉಪಸಂದ ಈ ಇಂದ್ರಗಿರಿ ಪ್ರಾಂತದಲ್ಲಿ ನಾರಾಯಣಾಗಲಿ ನಾಗೇಶನಾಗಲಿ ಕಳ್ಳ ವಿಷ್ಣು.
ನಾರಾಯಣ ನಾರಾಯಣ
ಏ ನಾರದ!
ನಾರಾಯಣ.
ಏಯ್! ಪಶ್ಚಿಮಾಯ ನರಕದ ಕೀಚಕ!
ಅಯ್ಯ, ನಾನು ಪರನಾರದನಯ್ಯ.
ಎಲ್ಲಿರುವ ಎಲ್ಲಿರುವರೋ ನಿನ್ನ ನಾರಾಯಣಾಗಲಿ ನಾಗೇಶನಾಗಲಿ ಆ ಕಾಲ ವಿಷ್ಣುವಾಗಲಿ ನಿನ್ನ ದುತ್ತಲನ್ನು ಹಿಡಿದು ಗಗನಕ್ಕಾರುತ್ತವೆ.
ಅಯ್ಯ,
ನಿನ್ನ ತಾಂಬಾರು ಬಿಡಲಿ.
ಎಲ್ಲಿರುವನು ನಾರದ?
ಅಯ್ಯ, ನಾನು ದೇವಲೋಕ ನಾರದನಯ್ಯ.
ನಾರದ ನರಕದ ಕೀಟಕ ಮುಚ್ಚು ಬಾಯಿ ನಾರದ.
ಅಯ್ಯ, ನಾನು ದೇವಲೋಕ ನಾರದನ.
ಏ, ನಿನ್ನ ದೇವಲೋಕದವನಾಗಲಿ ನೀನು ನಾಗಲೋಕದವನಾಗಲಿ ನಮ್ಮ ಇಂದ್ರಗಿರಿ ಪ್ರಾಂತದಲ್ಲಿ ನಮ್ಮ ಹವನ ಆಗಬೇಕು, ನಮ್ಮ ನಾಮಾಂಕಿತ ನುಡಿಯಬೇಕು.
ನಿಮ್ಮ ನಾಮಸ್ಮರಣೆ ಮಾಡಬೇಕು.
ಆ
ನಿಮ್ಮ ಪಟ್ಟಣ ಬಂದ ಮೇಲೆ ನಿಮ್ಮ ನಾಮಸ್ಮರಣೆ
ನಮ್ಮ ನಾಮಾಂತಿ ಹೇಗಿರಂತ
ಆ
ಏನನ್ನಬೇಕು ಸ್ವಾಮಿ? ನೋಡು.
ಸುಂದರ ಮಹಾರಾಜ್ ಕು ಪರಾಕ್ರಮ.
ಸುಂದರ ಪಸುಂದ ಮಹಾರಾಜ್.
ಸುಂದ ಉಪಸುಂದರ ನಾರಾಯಣ.
ಏ, ನಾರದ!
ಹೇ ನಾರದ,
ಆ
ಬಾ.
ಅಣ್ಣ,
ಇವನ ಆಶೆ ಮಾಡ್ತಿರುವನು, ಇವನ ದುಡ್ಡನ್ನು ಗಗನಕ್ಕಾರಿಸು.
ಇಲ್ಲವಯ್ಯ. ಆಹಾ, ಇಲ್ಲವಯ್ಯ, ಇಲ್ಲ.
ಜಗತ್ತು ಕರಿಬಂಡಿಗೆ ಹಚ್ಚು.
ಹರಿನಾಮ ನನ್ನ ರೂಢಿಯ ಮೇಲೆ ರೂಢಿಯಾಗಿದೆಯ್ಯ,
ನಿನ್ನ ನಾಲಿಗೆಯಲ್ಲಿ ಹರಿನಾಮ ನಿನ್ನ ನಾಲಿಗೆಯಲ್ಲಿ ರುದ್ದಿಕೊಂಡಿರುವುದು.
ರೂಢಿಯಾಗಿದೆ.
ನಿನ್ನ ನಾಲಿಗೆಯನ್ನು ಕೀಳುತ್ತೇನೆ, ನಿನ್ನ ನಾಲಿಗೆಯನ್ನು ಸೇರುತ್ತೇನೆ ನಾರದ.
ಅಯ್ಯೋ, ಇಲ್ಲವಯ್ಯ. ಆಹಾ, ಇಲ್ಲವಯ್ಯ. ಆಹಾ, ನಾರಾಯಣ, ಇಲ್ಲವಯ್ಯ.
ಆ, ಮುಚ್ಚು ಬಾಯಿ.
ನಾನು ದೇವಲೋಕ ನಾರದನಯ್ಯ. ಇಲ್ಲ, ನಿಮ್ಮಷ್ಟು ಶೂರರು, ನಿಮ್ಮಷ್ಟು ದೂರರು ಈ ಭುವನದಲ್ಲಿ ಯಾರು ಇಲ್ಲವಯ್ಯ.
ಯಾವನಲ್ಲಿ ಹಿದ್ದರೆ ಹೇಳು, ಕ್ಷಣ ಮಾತ್ರ ಸ್ಥಳಕ್ಕೆ ಮೆಚ್ಚುತ್ತೇವೆ ಅವರನ್ನು.
ಇಲ್ಲವಯ್ಯ, ಇಲ್ಲ. ಭೂಲೋಕ ನೋಡಿ ಬಂದೆ, ಸತ್ಯಲೋಕ ನೋಡಿ ಬಂದೆ, ಲೋಕ ನೋಡಿ ಬಂದೆ.
ಆ?
ನಿಮ್ಮಷ್ಟು ದೂರರು ಶಿವರರು ಭುವನ ಈ ಭುವನದಲ್ಲಿ ಯಾರೂ ಇಲ್ಲ.
ಯಾರು?
ಇಲ್ಲ, ಮುಂದೆ ಸಹ ಹುಟ್ಟೋದಿಲ್ಲ, ಹಿಂದೆ ಸಹ.